ತೈ ತೈ ತದ್ದಿನ ಧೇಂ ತದ್ದಿನ ತಾತೈ ತದ್ದಿನದೇ. ಇಂದಿರೆಗೆ ತಲೆಬಾಗಿ ಪರಮಾನಂದ ಭಕ್ತಿಯೊಳ ಜನ ಧ್ಯಾನಿಸಿ ವಂದಿಸುವೆ ಶಾರದೆಗೆ ಶಕ್ರಾದಿಯ ಮರರಿಂಗೆರಗಿ. ನಾಂದಿಯೊಳ್ ವರವ್ಯಾಸ ಮುನಿಪದ ದ್ವಂದ್ವ ಕಾನತನಾಗಿ ಕವಿಗಳ ಸಂದಣಿಗೆ ಬಲ ಬಂದು ಪೇಳುವೆ ನೀ ಕಥಾಮೃತವ. ಆ ಆ ಆ ಕವಿಗಳ ಸಂದಣಿಗೆ ಬಲ ಬಂದು ಪೇಳುವೆ ಕಥಾಮೃತವ.
ಇನತನು ಜನ ಕೂಡೆ ಇನತನು ಜನ ಕೂಡೆ ಮೈದೂರ ತನದ ಸರಸವಲೆ ಸಗಿ ರಥದುಳು ಅನುಜ ರಿಪುಭರತಿಲೇದು ಕುಳ್ಳಿರಿಸಿದನು ಪೀಠದಲ್ಲಿ. ಎನಗೆ ನಿಮ್ಮಡಿಗಳಲ್ಲಿ ಸಮಸೇವನೆಯೇ, ಎನಗೆ ನಿಮ್ಮಡಿಗಳಲ್ಲಿ ಸಮಸೇವನೆಯೇ, ದೇವ ಮುರಾರಿ ಪಂಜವಿಯೇ. ಎನಲು ದೊಡೆ ತೋಂಗಿನಲ್ಲಿ ಸಾರಿದ ಶೌರಿಯಿಂತೆಂದ.
ಧರ್ಮರಾಯನ ಮಯನ್ನಿರ್ಮಿತ ಅರಮನೆಯಲ್ಲಿ ಅವಮಾನಿತ ಕೌರವನು ಧರ್ಮರಾಯನನ್ನು ದ್ಯೂತಕ್ಕೆ ಆಹ್ವಾನಿಸಿ ಜೂಜಾಟದಲ್ಲಿ ಸೋಲಿಸುತ್ತಾನೆ. ದ್ಯೂತದ ಪಣದಂತೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಯಶಸ್ವಿಯಾಗಿ ಮುಗಿಸಿ ಬಂದ ಪಾಂಡವರು ತಮ್ಮ ಪಾಲಿನ ರಾಜ್ಯವನ್ನು ಕೇಳುತ್ತಾರೆ. ಅಜ್ಞಾತವಾಸವು ಪೂರ್ಣವಾಗಿಲ್ಲ ಎಂಬ ನೆಪವನ್ನೊಡ್ಡಿ ಕೌರವನು ರಾಜ್ಯವನ್ನು ನೀಡಲು ನಿರಾಕರಿಸುತ್ತಾನೆ. ಸಂಧಾನದ ಮುಖೇನ ರಾಜ್ಯವನ್ನು ಮರಳಿ ಪಡೆಯುವ ಪ್ರಯತ್ನದಲ್ಲಿ ಧರ್ಮರಾಯನು ನನ್ನನ್ನು ಸಂಧಿಗಾಗಿ ಕಳುಹಿಸುತ್ತಾನೆ. ಕಪಟ ನಾಟಕ ಸೂತ್ರಧಾರಿಯಾದ ನಾನು ಸಂಧಿಯ ನೆಪದಲ್ಲಿ ದುರ್ಯೋಧನನ ಬಲವನ್ನು ಕುಗ್ಗಿಸುವ ಸಲುವಾಗಿ ಮೊದಲು ವಿದುರನಲ್ಲಿ ಬರುತ್ತೇನೆ. ಇದರಿಂದ ಕುಪಿತನಾದ ಕೌರವನು ವಿದುರನನ್ನು ತುಂಬಿದ ಸಭೆಯಲ್ಲಿ ಹೀಗೆಳೆಯುತ್ತಾನೆ. ಸಿಟ್ಟುಗೊಂಡ ವಿದುರ ಅಪ್ರತಿಮವಾದ ತನ್ನ ಬಿಲ್ಲನ್ನು ಮುರಿದು ಯುದ್ಧದಿಂದ ವಿಮುಖನಾಗುತ್ತಾನೆ. ಸಂಧಿ ವಿಫಲವಾಗುತ್ತದೆ. ಯುದ್ಧವೇ ಸಿದ್ಧ ಎಂಬ ತೀರ್ಮಾನಕ್ಕೆ ಬರಲಾಗುತ್ತದೆ. ಕೌರವನ ಸೇನೆಯಲ್ಲಿ ಪಾಂಡವರನ್ನು ಕೊಲ್ಲಬಲ್ಲ ಇನ್ನೋರ್ವ ಬಲಶಾಲಿ ಕರ್ಣನಿದ್ದಾನೆ. ಕರ್ಣನಿಂದ ಪಾಂಡವರನ್ನು ರಕ್ಷಿಸಬೇಕೆಂದು ನಿರ್ಧರಿಸಿದ ನಾನು ವೇದಿಕೆಯನ್ನು ಸಿದ್ಧಪಡಿಸಿದ್ದೇನೆ.
ಕೃಷ್ಣನು ನನ್ನನ್ನು ಬರಸೆಳೆದು ತನ್ನ ಪೀಠದಲ್ಲಿ ಕೂರಿಸಿಕೊಂಡನು. ನನಗೆ ಸ್ವಲ್ಪ ಸಂಕೋಚವೂ ಅಂಜಿಕೆಯೂ ಇತ್ತು. ಕೃಷ್ಣನ ಪಕ್ಕದಲ್ಲಿ ಕುಳಿತಿದ್ದ ನಾನು, ದೇವ, ನಿಮ್ಮಡಿಗಳಲ್ಲಿ ನಾನು ಸಮಸೇವನೆಯೇ?
ಹಾ,
ಬೇಡ ದೇವ, ಬೇಡ. ಮುರಾರಿ, ನನಗೇಕೋ ಹೆದರಿಕೆ ಆಗುತ್ತಿದೆ.
ಹೇಳು.
ಭೇದವಿಲ್ಲೇ ಲೇಖಗನ, ಭೇದವಿಲ್ಲೇ ಲೇಖನ ನಿಮ್ಮೋಳು ಯಾದವರು ಕೌರವರೊಳಗೆ ಸಂವಾದಿಸುವ ಅನ್ವಯಕ್ಕೆ ಮೊದಲೇರಡಿಲ್ಲ ನಿನ್ನಾಡೆ. ಸಂವಾದಿಸುವ ಅನ್ವಯಕ್ಕೆ ಮೊದಲೇರಡಿಲ್ಲ ನಿನ್ನಾಡೆ. ಆ ಮೇದಿನಿ ಪತಿ ನೀನು ಚಿತ್ತದೋಳು, ಮೇದಿನಿ ಪತಿ ನೀನು ಚಿತ್ತದೊಳ್ಳಾದುದರಿವಿಲ್ಲೆನುತ ದಾನವ ರವಿಸುತನ ಕಿವಿಯಲಿ ಬಿತ್ತಿದನು ಭಯವ, ರವಿಸುತನ ಕಿವಿಯಲಿ ಬಿತ್ತಿದನು ಭಯವ.
ಹಾಗೇನಿಲ್ಲ ಕರ್ಣ, ನಿಮಗೂ ಯಾದವರಿಗೂ ಕೌರವರಿಗೂ ವಂಶ ಗೌರವದಲ್ಲಿ ಭೇದವಿಲ್ಲ. ನಿನ್ನಾಣೆ, ನೀನು ನಿಜವಾಗಿಯೂ ಈ ಭೂಮಿಯ ಒಡೆಯ. ಆದರೆ ಅದು ನಿನಗಿನ್ನೂ ತಿಳಿದಿಲ್ಲ.
ಲಲನೆ ಪಡೆದಿ ಐದು ಮಂತ್ರವೋ, ಲಲನೆ ಪಡೆದಿ ಐದು ಮಂತ್ರವುಗಳಲ್ಲಿ ಮೊದಲಿಗ ನೀನು ನಿನ್ನಯ ಬಳಿ ಯುಧಿಷ್ಠಿರ ದೇವ, ಮೂರನೆಯಾತ ಕಲಿ ಭೀಮ, ಫಲ್ಗುಣನು ನಾಲ್ಕನೆಯನು, ಐದನೆಯಲಿ ನಕುಲ ಸಹದೇವರಾದರು, ಬಳಿಕ ಮಾದ್ರಿಯಲೊಂದು ಮಂತ್ರದೊಳಿಪ್ಪರುದಿಸಿದರು, ಬಳಿಕ ಮಂತ್ರದೊಳಿಪ್ಪರುದಿಸಿದರು. ಆ ಆ ಆ.
ಕುಂತಿದೇವಿಯು ದೂರ್ವಾಸ ಮುನಿಯಿಂದ 5 ಮಂತ್ರಗಳನ್ನು ಪಡೆದಿದ್ದಳು. ಅದರಲ್ಲಿ ಮೊದಲನೆಯ ಮಂತ್ರ ಅಂದರೆ ಸೂರ್ಯನ ಮಂತ್ರದಲ್ಲಿ ಜನಿಸಿದವನು ನೀನು. ಎರಡನೆಯ ಮಂತ್ರ ಅಂದರೆ ಯಮನ ಮಂತ್ರದಲ್ಲಿ ಜನಿಸಿದವನು ಧರ್ಮರಾಯ. ಮೂರನೆಯ ಮಂತ್ರ ಅಂದರೆ ವಾಯುವಿನ ಮಂತ್ರದಲ್ಲಿ ಜನಿಸಿದವನು ಭೀಮ. ನಾಲ್ಕನೆಯ ಮಂತ್ರ ಅಂದರೆ ಇಂದ್ರನ ಮಂತ್ರದಲ್ಲಿ ಜನಿಸಿದವನು ಅರ್ಜುನ. ಮಾದ್ರಿಯು ಕುಂತಿಯಿಂದ ಅಶ್ವಿನಿ ದೇವತೆಗಳ ಮಂತ್ರ ಪಡೆದು ನಕುಲ ಮತ್ತು ಸಹದೇವರನ್ನು ಹೆತ್ತಳು.
ನಿನಗೆ ಹಸ್ತಿನಾಪುರದ ರಾಜ್ಯದ, ನಿನಗೆ ಹಸ್ತಿನಾಪುರದ ರಾಜ್ಯದ ಘನತೆಯನ್ನು ಮಾಡುವೆನು ಪಾಂಡವ, ಘನತೆಯನ್ನು ಮಾಡುವೆನು ಪಾಂಡವ.
ಕೌರವ ಜನಪರೋಲೈಸುವರು ಗದ್ದುಗೆಯ. ಜನಪ ಕೌರವ ಜನಪರೋಲೈಸುವರು ಗದ್ದುಗೆಯ. ನಿನಗೆ ಕಿಂಕರವೆರಡು ಸಂತತಿ ಎನಿಸಲುಲ್ಲದೆ ನೀನು ದುರ್ಯೋಧನನ ಬಾಯ್ದಂಬುಲಕ್ಕೆ ಕೈಯಾನುವರೆ ಹೇಳೆಂದ. ನಿನಗೆ ಕಿಂಕರವೆರಡು ಸಂತತಿ ಎನಿಸಲುಲ್ಲದೆ ನೀನು ದುರ್ಯೋಧನನ ಬಾಯ್ದಂಬುಲಕ್ಕೆ ಕೈಯನುವರೆ ಕೇಳೆಂದ. ನಿನಗೆ ಕಿಂಕರವೆರಡು ಸಂತತಿ ಎನಿಸಲೊಲ್ಲದೆ ನೀನು ದುರ್ಯೋಧನನ ಬಾಯ್ದಂಬುಲಕ್ಕೆ ಕೈಯನುವರೆ ಕೇಳೆಂದ.
ಅಷ್ಟೇ ಅಲ್ಲ, ನಿನಗೆ ಹಸ್ತಿನಾಪುರದ ರಾಜ್ಯವನ್ನು ಒಪ್ಪಿಸುತ್ತೇನೆ. ಎರಡೂ ಸಂತತಿಯವರು ನಿನ್ನನ್ನು ಓಲೈಸುತ್ತಾರೆ. ಇಬ್ಬರು ಸಂತೋಷದಿಂದ ನಿನ್ನನ್ನು ಸಿಂಹಾಸನದ ಮೇಲೆ ಕೂರಿಸುತ್ತಾರೆ. ಎರಡೂ ಸಂತತಿಯವರು ನಿನ್ನ ಸೇವಕರು. ಇದನ್ನು ಬಿಟ್ಟು ಆ ಕೌರವನ ಬಳಿ ಹೋಗಿ ಎಂಜಲು ತಾಂಬೂಲಕ್ಕೆ ಕೈ ಆಡಿಸುವುದು ನಿನಗೆ ಸರಿಯೇ?
ಎಡದ ಮೈಯಲ್ಲಿ ಕೌರವೇಂದ್ರರ ಕಡದ ಬಲದಲ್ಲಿ ಪಾಂಡು ತನಯರ. ಎಡದ ಮೈಯಲ್ಲಿ ಕೌರವೇಂದ್ರರ ಕಡಣ ಬಲದಲ್ಲಿ ಪಾಂಡು ತನಯರ ಕಡಣವಿದಿರಲಿ ಮಾತ್ರ ಮಾಗದ ಯಾದವಾದಿಗಳು. ಕಡಣವಿದಿರಲಿ ಮಾತ್ರ ಮಾಗದ ಯಾದವಾದಿಗಳು. ನಡುವೆ ನೀನು ಲಗದೋಳು ಕುವ ಕಡು ವಿಲಾಸವ ಬಿಸುಡು ಕುರುಪತಿ ನುಡಿ ತೀಜಿಯ ಹಸಾದವೆಂಬುದು ಕಷ್ಟ ನಿನಗೆಂದ. ನಡುವು ನೀನು ಲಗದೋಳು ಕುವ ಕಡು ವಿಲಾಸವ ಬಿಸುಡು ಕುರುಪತಿ ನುಡಿ ತೀಜಿಯ ಕಷ್ಟ ನಿನಗಿಂದ.
ಎಲೈ ಕರ್ಣ, ಈ ಚಿತ್ರವನ್ನು ಆಲೋಚಿಸು. ನಿನ್ನ ಎಡಗಡೆ ಕೌರವರ ಸಮೂಹ, ಬಲಗಡೆ ಪಾಂಡವರ ಸಮೂಹ, ಎದುರುಗಡೆ ಮಾಗಧರು, ಮಾದ್ರರು ಹಾಗೂ ಯಾದವರು, ಮಧ್ಯದಲ್ಲಿ ಚಕ್ರವರ್ತಿಯಾಗಿ ಶೋಭಿಸುವೆ ನೀನು. ಇಂಥ ಉನ್ನತಿ ಸ್ಥಾನವನ್ನು ಬಿಟ್ಟು ನೀ ಆ ಕೌರವನ ಬಳಿ ಹೋಗಿ ಜಿಯಾ ಅಸಾದ್ ಎಂದು ಹೇಳುವುದು ನಿನ್ನ ಘನತೆಗೆ ತಕ್ಕುವುದೇ?
ಸಿರಿ ಹೀಗಿದವು ಆ ಕೊರಳ ಸಿರಿ ಹೀಗಿದವು ದೃಗುಜಲಿ ಉರವಣಿಸಿ ಕಡು ನೊಂದ ಅಖಟ ಕುರುಪತಿಗೆ ಕೇಡಾದೋದೆಂದನು ತನ್ನ ಮನದೊಳಗೆ. ಕುರುಪತಿಗೆ ಕೇಡಾದುದೆಂದನು ತನ್ನ ಮನದೊಳಗೆ. ಆ ಹರಿಯ ಹಗೆ ಹೊಗೆದೋರಿ ದುರುಪದಿಯೇ, ಹರಿಯ ಹಗೆ ಹೊಗೆದೋರ ದುರುಪದೇ ಬರಿದೆ ಹೋಗುದೇ ತನ್ನ ವಂಶವ. ಅರುಹಿ ಹಲವು ಮಾತೆನೆಂದು ಚಿಂತಿಸಿದ ಚಿಂತಿಸಿದ ಚಿಂತಿಸಿದ. ಅರುಹಿ ಹಲವು ಮಾತೇನೆಂದು ಚಿಂತಿಸಿದ. ಆ
ಕೃಷ್ಣನ ಮಾತನ್ನು ಕೇಳಿ ನನ್ನ ಕೊರಳ ಸೆರೆ ಹಿಗ್ಗಿದವು. ಕಣ್ಣೀರು ಧಾರಾಕಾರವಾಗಿ ಸುರಿಯಲಾರಂಭಿಸಿತು. ಮನಸ್ಸಿಗೆ ತುಂಬಾ ನೋವಾಯಿತು. ಅಯ್ಯೋ, ಕುರುಪತಿಗೇ ಕೇಡಾಯಿತಲ್ಲ ಎಂದು ತನ್ನ ಮನದಲ್ಲಿಯೇ ಚಿಂತಿಸಿದೆ. ಹಾಗೆ ಕೃಷ್ಣನ ಬಗೆಗೂ ಚಿಂತಿಸಿದೆ. ಈ ಕೃಷ್ಣ ಸುಮ್ಮನಿರದೆ ನನ್ನ ವಂಶದ ಬಗೆಗೆ ಹೇಳಿ ಕೊಂದನಲ್ಲ ಎಂದುಕೊಂಡೆ.
ಏನು ಕರ್ಣ, ಏನು ಮನೋವ್ಯಥೆ ನಿನಗೆ?
ಏನು ಹೇಳೈ ಕರ್ಣ, ಏನು ಹೇಳೈ ಕರ್ಣ, ಚಿತ್ತ ಗ್ಲಾನಿಯಾವುದು ಜನಕ್ಕೆ ಕುಂತಿ ಸೋನುಗಳ ಬೆಸೆಗೈಸಿ ಕೊಂಬುದು ಸೇರದೆ. ಕುಂತಿ ಸೋನುಗಳ ಬೆಸಗೈಸಿ ಕೊಂಬುದು ಸೇರದೆ. ನಿನಗೆ ಹಾನಿಯಿಲ್ಲ ನಾಣೆ ನುಡಿ ನುಡಿಯೇ, ನಿನಗೆ ಹಾನಿಯಿಲ್ಲ ನಾಣೆ ನುಡಿ ನೀ ನುಡಿ. ಮೌನವೇತಕ್ಕೆ ಮರುಳುತನ ಬೇಡಾನೋ, ನಿನಗೆ ಕೆಡು ಬಯಸುವವನಲ್ಲ ಕೇಳೆಂದ. ನಿನಗೆ ಹಾನಿಯಿಲ್ಲೆಂದಾಣೆ ನುಡಿ ನುಡಿ. ಮೌನವೇತಕ್ಕೆ ಮರುಳುತನ ಬೇಡಾನು, ನಿನಗೆ ಕೆಡು ಬಯಸುವವನಲ್ಲ ಕೇಳೆಂದ. ಆ
ಏನು ಕರ್ಣ, ಏನು ಮನೋವ್ಯಥೆ ನಿನಗೆ? ಕುಂತಿಯ ಮಕ್ಕಳಿಂದ ಸೇವೆ ಮಾಡಿಸಿಕೊಳ್ಳುವುದು ನಿನಗೆ ಇಷ್ಟವಿಲ್ಲವೇ? ಹೇಳು, ಹಿಂಜರಿಕೆ ಏಕೆ? ನಾನು ನಿನಗೆ ಕೆಟ್ಟದ್ದನ್ನು ಬಯಸುವವನಲ್ಲ ಖಂಡಿತ. ನಿನ್ನ ಮನಸ್ಸಿನಲ್ಲಿ ಏನಿದೆ ಸ್ಪಷ್ಟವಾಗಿ ಹೇಳಿಬಿಡು ಕರ್ಣ.
ಮರುಳು ಮಾಧವ ಮಯ್ಯ ರಾಜವ ತಿರುಗಿ ಸೋಲುವನಲ್ಲ. ಕೌಂತೆಯರು ದುರ್ಯೋಧನರೆನಗೆ ಬೆಸ ಕೈವಲ್ಲಿ ಮನವಿಲ್ಲ. ಕೌಂತೆಯರು ದುರ್ಯೋಧನರೆನಗೆ ಬೆಸ ಕೈವಲ್ಲಿ ಮನವಿಲ್ಲ. ಹೊರೆದೆ ಧಾತಾರೆಂಬಿ ಹಗೆವರು ಶಿರವ ನರಿದೊಪ್ಪಿಸುವೆ ನೆಂಬಿ ಬರದೊಳಿದ್ದನು ಕೌರವೇಂದ್ರನ ಕೊಂದೆ ನೀನೆಂದ.
ಮರಳು ಮಾಧವ, ನನಗೆ ಈ ಭೂಮಿಯ ಸಿರಿ ಸಂಪತ್ತಿನ ಮೇಲೆ ಪದವಿಯ ವೈಭವ ಸೇರುವುದಿಲ್ಲ.
ಹಾ. ಹಾ.
ಈ ಕಡೆ ಕೌರವರು, ಆ ಕಡೆ ಪಾಂಡವರು. ನನ್ನ ಸೇವೆ ಮಾಡುವುದು ನನ್ನ ಮನಸ್ಸಿಗೆ ಒಪ್ಪದ ಸಂಗತಿ.
ಹಾ.
ನನ್ನ ಮನಸ್ಸಿನ ಉದ್ದಕ್ಕೂ ಇರುವುದು ಒಂದೇ ವಿಚಾರ. ಅದೇನನ್ನೆಂದರೆ, ನನ್ನನ್ನು ಕಾಪಾಡಿದ ಕೌರವನಿದ್ದಾನಲ್ಲ, ಅವನೆದುರಿಗೆ ಶತ್ರುಗಳ ತಲೆಗಳನ್ನು ಕತ್ತರಿಸುವ ಯೋಚನೆ ಒಂದೇ ನನ್ನ ತಲೆಯಲ್ಲಿತ್ತು.
ಹಾ.
ಆದರೆ ನೀನು ಇದೀಗ ಕೌರವೇಂದ್ರನೇ ಕೊಂದೆ.
ವೀರ ಕೌರವರಾಯನೇ, ವೀರ ಕೌರವರಾಯನೇ, ದಾತಾರನಾಥನ ಹಗೆಯ ಹಗೆ ಕೈವಾರವೇ, ದಾತಾರನಾಥನ ಹಗೆಯ ಹಗೆ ಕೈವಾರವೇ, ಕೈವಾರವಾದಂತಹೆಲು ಗುರು ನೃಪತಿ, ಕೈವಾರವಾದಂತಹೆಲು ಗುರು ನೃಪತಿ. ಶೌರಿ ಕೇಳೈ ನಾಳೆ ಸಮರದ ಸಾರದಲ್ಲಿ ತೋರುವೆನು ನಿಜ ಭುಜ ಶೌರ್ಯದ ಸಂಪನ್ನತನವನು ಪಾಂಡುತನಯರಲಿ. ಆ
ಶ್ರೀಕೃಷ್ಣ, ವೀರ ಕೌರವರಾಯನೇ ನನ್ನ ಪ್ರಭು.
ಹಾ.
ಅವನಿಗೆ ಯಾರು ಶತ್ರುಗಳೋ ಅವರೆಲ್ಲ ನನಗೂ ಶತ್ರುಗಳೇ.
ಹಾ.
ದುರ್ಯೋಧನನ ಗೆಳೆಯರು ನನಗೂ ಗೆಳೆಯರೇ.
ಹಾ.
ಅವನಿಗೇನಾಗುತ್ತದೋ ನನಗೂ ಅದೇ ಆಗಲಿ.
ಹಾ.
ಅವನ ಚಿಂತನೆಗಳೇ ನನ್ನ ಚಿಂತನೆಗಳು.
ಹಾ.
ನಾಳಿನ ಯುದ್ಧದಲ್ಲಿ ಪಾಂಡವರಿಗೆ ನನ್ನ ಭುಜಬಲದ ಪರಾಕ್ರಮವನ್ನು ತೋರಿಸುತ್ತೇನೆ.
ಹಾ.
ಮಾರಿ ಗೌತಣವಾಯ್ತು, ಮಾರಿ ಗೌತಣವಾಯ್ತು, ನಾಳಿನ ಭಾರತವು ಚತುರಂಗ ಬಲದಲ್ಲಿ ಕೌರವನ ಋಣ ಹಿಗ್ಗಿ ರಣದಲ್ಲಿ ಸುಭಟ ಕೋಟಿಯನು ತೀರಿಸಿಯೇ. ಪತಿಯವಸರಕ್ಕೆ ಶರೀರವನು ನೂಕುವೆನು ನಿನ್ನಯ ವೀರರೈವರ ನೋಯಿಸೆನು ರಾಜೀವ ಸಕನಾಣಿ ನಿನ್ನಯ ವೀರರೈವರ ನೋಯಿಸೆನು ರಾಜೀವ ಸಕನಾಣಿ. ಆ.
ಒಡೆಯನಿಗಾಗಿ ಹೋರಾಡಿ ಸಾಯುತ್ತೇನೆ. ನಾಳಿನ ಯುದ್ಧವು ಮಾರಿಗೆ ಔತಣವಾಗಲಿದೆ. ಯೋಧರ ಶರೀರಗಳ ರಕ್ತವೇ ತುಪ್ಪ, ಶತ್ರುಗಳ ಕರುಳೇ ಚರು, ಎಲುಬುಗಳ ರಾಶಿಯೇ ಸಮ್ಮಿತ್ತು, ನರಕಪಾಲಗಳೇ ಪಾತ್ರಗಳು, ಕೂದಲೇ ದರ್ಬೆ.
ಹಾ. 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 ಹಾ.
ಹೀಗೆ ಯಜ್ಞ ದೀಕ್ಷಿತನಾಗಿ ಒಡೆಯನ ಋಣ ತೀರಿಸುತ್ತೇನೆ.
ಹಾ.
ನೀನು ನನ್ನ ಜನ್ಮ ರಹಸ್ಯವನ್ನು ಹೇಳಿರುವೆ.
ಆದ್ದರಿಂದ ಸೂರ್ಯನ ಆಣೆ ಮಾಡಿ ಹೇಳುತ್ತೇನೆ, ನಿಮ್ಮ ಪಾಂಡವರೈವರನ್ನು ನೋಯಿಸುವುದಿಲ್ಲ.
ನಾನು ಬಂದ ಕೆಲಸ ಮುಗಿಯಿತು. ಸಂಧಾನ ವಿಫಲವಾಯಿತು. ದುರ್ಯೋಧನನ ನಂಬಿಕೆಗೆ ಬಲವಾದ ಪೆಟ್ಟು ನೀಡಿದ್ದೇನೆ. ಒಂದು ಕಡೆ ವಿದುರನು ಯುದ್ಧದಿಂದ ವಿಮುಖನಾದನು. ಇನ್ನೊಂದು ಕಡೆ ದುರ್ಯೋಧನನ ಆಪ್ತ ಮಿತ್ರ ಕರ್ಣನ ಬಲವನ್ನು ಮುರಿದಿದ್ದೇನೆ. ನನ್ನ ತಂತ್ರಗಾರಿಕೆ ಫಲಿಸಿತು. ಸಂಧಾನ ವಿಫಲವಾದ ವಿಷಯವನ್ನು ಪಾಂಡವರಿಗೆ ತಿಳಿಸಬೇಕಿದೆ. ಆದ್ದರಿಂದ ನಾನೀಗ ಪಾಂಡವರಿದ್ದಲ್ಲಿಗೆ ಹೊರಡುತ್ತೇನೆ. ಎಲ್ಲರಿಗೂ ಮಂಗಳವಾಗಲಿ.
ಮಂಗಳ ಹಾಡುವ ಸಮಯವಿದು, ಮಂಗಳ ಹಾಡುವ ಸಮಯವಿದು. ಹಿಮಕರ ಮೆಲ್ಲನೆ ಜಾರಿದನು, ಹಿಮಕರ ಮೆಲ್ಲನೆ ಜಾರಿದನು. ದಿನಕರ ಉದಯಿಸಿ ಬಂದನಿದು. ಆ ಆ ಆ ಆ ಆ.